ಯುವತಿಯ ವಿಚಾರಕ್ಕೆ ಎಎಸ್ಐ ಪುತ್ರ ಹಾಗೂ ಮತ್ತೋರ್ವ ಯುವಕನ ನಡುವೆ ನಡು ರಸ್ತೆಯಲ್ಲೇ ಹೊರಳಾಡಿಕೊಂಡು ಪರಸ್ಪರ ಗುದ್ದಾಟ ನಡೆಸಿರುವ ಘಟನೆ ಹೆಣ್ಣೂರು ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ಯುವತಿಯೊಬ್ಬರ ಜೊತೆಗೆ ಆತ್ಮೀಯವಾಗಿ ಮಾತನಾಡಿದ ವಿಚಾರಕ್ಕೆ ಎಚ್ಎಎಲ್ ಠಾಣೆಯ ಎಎಸ್ಐ ಪುತ್ರ ಅರ್ಮಾನ್ ಮತ್ತು ಅಜಾರುದ್ದೀನ್ ಎಂಬುವರ ನಡುವೆ ಗಲಾಟೆ ನಡೆದಿದೆ ಎನ್ನಲಾಗಿದ್ದು, ನಡು ರಸ್ತೆಯಲ್ಲಿ ಸ್ಕೂಟಿಯಿಂದ ಬಿದ್ದು ಹೊರಳಾಡಿದ್ದಾರೆ. ಅರ್ಮಾನ್ ಸಂಬಂಧಿಯಾಗಿರುವ ಯುವತಿಯು ಅಜಾರುದ್ದೀನ್ ಜೊತೆಗೆ ಆತ್ಮೀಯವಾಗಿ ಮಾತನಾಡುತ್ತಿದ್ದಳು ಎಂಬುದು ಗಲಾಟೆಗೆ ಕಾರಣವಾಗಿದೆ. ಈ ವಿಚಾರವನ್ನ ಪ್ರಶ್ನಿಸಿದ್ರಿಂದ ಇಬ್ಬರ ನಡುವೆ ಕಿರಿಕ್ ಉಂಟಾಗಿ ಹೊಡೆದಾಡಿಕೊಂಡಿದ್ದಾರೆ. ಹಾಡು ಹಗಲೇ ನಡು ರಸ್ತೆಯಲ್ಲಿ ಇಬ್ಬರು ಯುವಕರು ಪರಸ್ಪರ ಬಿದ್ದು ಗುದ್ದಾಡಿಕೊಂಡಿದ್ದು, ಮೈಕೈಯಲ್ಲಿ ರಕ್ತ ಬಂದರೂ ಗಲಾಟೆ ನಿಲ್ಲಲಿಲ್ಲ. ಸದ್ಯ ರಸ್ತೆಯ ಮೇಲೆ ಹೊರಳಾಡಿ ಬಡಿದಾಡಿಕೊಂಡ ದೃಶ್ಯವು ವೈರಲ್ ಆಗಿದ್ದು, ಹೆಣ್ಣೂರು ಪೊಲೀಸ್ ಠಾಣೆಯಲ್ಲಿ ದೂರು ಪ್ರತಿದೂರು ದಾಖಲಾಗಿದೆ. ದೂರಿನ ಅನ್ವಯ ಪೊಲೀಸರು ವಿಚಾರಣೆಯನ್ನ ನಡೆಸುತ್ತಿದ್ದಾರೆ. ಯುವತಿಯ ವಿಚಾರಕ್ಕಾಗಿ ಇಬ್ಬರು ಯುವಕರ ನಡುವೆ ಗಲಾಟೆಯಾಗಿದ್ದು, ನಡು ರಸ್ತೆಯಲ್ಲಿ ಇಬ್ಬರು ಕೂಡ ಹೊಡೆದಾಟವನ್ನು ನಡೆಸಿಕೊಂಡಿದ್ದಾರೆ. ಯುವತಿಯೊಬ್ಬಳು ಏನು ಆತ್ಮೀಯವಾಗಿ ಮತ್ತೊಬ್ಬ ಯುವಕನ ಜೊತೆ ಮಾತನಾಡಿದ ವಿಚಾರಕ್ಕೆ ಗಲಾಟೆಯಾಗಿರುವಂಥದ್ದು. ಇನ್ನು ಯುವತಿಯೊಬ್ಬರ ಜೊತೆ ಆತ್ಮೀಯವಾಗಿ ಮಾತನಾಡಿದ ವಿಚಾರಕ್ಕೆ ಎಚ್ ಎ ಎಲ್ ಠಾಣೆಯ ಎಎಸ್ಐ ಪುತ್ರ ಅರ್ಮಾನ್ ಮತ್ತು ಅಜಾರುದ್ದೀನ್ ಎಂಬುವರ ನಡುವೆ ಗಲಾಟೆ ನಡೆದಿದೆ. ಇನ್ನು ನಡು ರಸ್ತೆಯಲ್ಲಿ ಬಿದ್ದು ಹೊರಳಾಡ್ಕೊಂಡಿದ್ದಾರೆ. ಪರಸ್ಪರ ಏನು ಮೈಕೈಗೆ ಗಾಯ ಮಾಡಿಕೊಂಡು ರಕ್ತವನ್ನ ಬರೆಸುವಂತಹ ಮಟ್ಟಿಗೆ ಗಲಾಟೆ ಮಾಡಿಕೊಂಡಿದ್ದಾರೆ. ಇನ್ನು ಅರ್ಮಾನ್ ಸಂಬಂಧಿಯಾಗಿರುವಂತಹ ಯುವತಿಯು ಅಜಾರುದ್ದೀನ್ ಜೊತೆಗೆ ಆತ್ಮೀಯವಾಗಿ ಮಾತನಾಡ್ತಿದ್ಲು ಎಂಬಂತಹ ಕಾರಣಕ್ಕಾಗಿ ಈ ಗಲಾಟೆ ನಡೆದಿದೆ ಅಂತ ಮಾಹಿತಿ ಇದೆ. ಇನ್ನು ಈ ವಿಚಾರವನ್ನ ಅರ್ಮಾನ್ ಪ್ರಶ್ನೆ ಮಾಡಿದ್ರಿಂದ ಇಬ್ಬರ ನಡುವೆ ಕಿರಿಕ್ ಉಂಟಾಗಿ ಹೊಡೆದಾಟ್ಕೊಂಡು ಏನು ಹೊಡೆದಾಡ್ಕೊಂಡಿದ್ದಾರೆ. ಹಾಡು ಹಗಲೇ ನಡು ರಸ್ತೆಯಲ್ಲಿ ಇಬ್ಬರು ಯುವಕರು ಪರಸ್ಪರ ಬಿದ್ದು ಗುದ್ದಾಡಿಕೊಂಡಿದ್ದು, ಮೈಕೈಯಲ್ಲಿ ರಕ್ತ ಬಂದರೂ ಕೂಡ ಗಲಾಟೆ ನಿಂತಿಲ್ಲ. ಸದ್ಯ ರಸ್ತೆಯ ಮೇಲೆಲ್ಲ ಹೊರಳಾಡಿ ಬಡಿದಾಡಿಕೊಂಡಂತಹ ದೃಶ್ಯವು ಈಗ ಬಹಳಷ್ಟು ವೈರಲ್ ಆಗಿದ್ದು, ಹೆಣ್ಣೂರು ಪೊಲೀಸ್ ಠಾಣೆಯಲ್ಲಿ ದೂರು ಪ್ರತಿದೂರು ಅಂದ್ರೆ ಇಬ್ಬರು ಯುವಕರು ಕೂಡ ದೂರನ್ನ ನೀಡಿದ್ದಾರೆ. ಇನ್ನು ದೂರಿನನ್ವಯ ಪೊಲೀಸರು ಈ ಘಟನೆಗೆ ಸಂಬಂಧಪಟ್ಟಂತೆ ವಿಚಾರಣೆಯನ್ನ ನಡೆಸುತ್ತಿದ್ದಾರೆ.